ಇನ್ನು ಇವತ್ತು ಏರ್ ಶೋ ಉದ್ಘಾಟನೆ ಆಗಿದೆ ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಗಳು ಸುಮಾರು ನೂರಾರು ರಾಷ್ಟ್ರಗಳು ಇದರಲ್ಲಿ ಪಾಲ್ಗೊಂಡಿರುವಂತದ್ದು ಜೊತೆಗೆ ಮೂವತ್ತೈದು ರಾಷ್ಟ್ರಗಳ ರಕ್ಷಣಾ ಸಚಿವರು ಪಾಲ್ಗೊಂಡಿದ್ದಾರೆ ಇದಕ್ಕೆ ಪ್ರಧಾನಿ ಮೋದಿ ಚಾಲನೆ ಕೊಟ್ಟರು ಮಾಹನಗಳದಲ್ಲಿ ಲೋಹದ ಹಕ್ಕಿಗಳು ತೋರದಂತ ಕಸರತ್ತು ಅವು ಈ ಪಲ್ಟಿ ಹೊಡಿಯನ್ನು ನೋಡಿದ್ರೆ ಗಿರಿಗಿಟ್ಲೆ ಆಡೋದು ನೋಡಿದ್ರೆ ಝಲ್ಲಂದು ಬಿಡುತ್ತೆ ಅದ್ಭುತವಾದಂತಹ ದೃಶ್ಯಾವಳಿಗಳು ನಾವು ತೋರಿಸ್ತಾ ಇದ್ದೀವಿ ಯಾವ ರೀತಿ ಬಾನಂಗಳದ ಕಸರತ್ತುಗಳು ಯಾವ ರೀತಿ ಇತ್ತು ಅಂತ ಅದಕ್ಕೆ ಅದಕ್ಕಿಂತ ಮೊದಲು ಪ್ರಧಾನಿ ಮೋದಿ ಉದ್ಘಾಟನೆ ಮಾಡಿದ್ದು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಕೂಡ ಇದ್ದಾರೆ ದೇಶದ ರಕ್ಷಣಾ ಸಚಿವರು ಕೂಡ ಇದ್ದರು ರಾಜ್ಯಪಾಲರು ಕೂಡ ಇದ್ದರು ತೇಜಸ್ ನಾವು ತೋರಿಸ್ತಾ ಇದ್ದೀವಿ ಭಾರತದ ಹಗುರ ಯುದ್ಧ ವಿಮಾನ ನಾವು ಕೂಡ ದಾಪ್ಗಾಲ್ ಇಡುತ್ತಿದ್ದೀವಿ ಅನ್ನೋದಕ್ಕೆ ಒಂದು ಸೂಚನೆ ಇದು ತೇಜಸ್ ಹೆಚ್ಚೆಯಲ್ಲಿ ನಿರ್ಮಾಣಗೊಂಡಿರುವಂತಹ ತೇಜಸ್ ಇದು ಹನ್ನೆರಡು ಟನ್ ತೂಕ ಇದೆ ಸಾವಿರದ ಮುನ್ನೂರ ಐವತ್ತು ಕಿಲೋಮೀಟರ್ ವೇಗವಾಗಿ ಚಲಿಸುತ್ತೆ ಬಹಳಷ್ಟು ಪ್ರಯೋಗಗಳಿಗೆ ಒಳಪಟ್ಟಿರುವಂತಹ ತೇಜಸ್ ಮೂರು ಟನ್ ಶಸ್ತ್ರಾಸ್ತ್ರಗಳನ್ನು ಇದರಲ್ಲಿ ಸಾಗಿಸಬಹುದು ಎರಡ್ ಸಾವಿರದ ಹದಿನೈದರಲ್ಲಿ ಮೊದಲಿಗೆ ತಯಾರಾಯಿತು ಸ್ವಲ್ಪ ವೆಯ್ಟ್ ಜಾಸ್ತಿ ಆಯ್ತು ಅನ್ನೋ ಕಾರಣಕ್ಕೋಸ್ಕರ ಮತ್ತೆ ಅಭಿವೃದ್ಧಿ ಮಾಡಿದ್ರು ಹೆಚ್ಚಿಯಲ್ಲಿ ನಿರ್ಮಿತ ಲಘು ಯುದ್ಧ ವಿಮಾನ

ಇನ್ನೊಂದು ಹೆಲಿಕಾಪ್ಟರ್ ಪ್ರಚಂಡ ಪ್ರಚಂಡವಾಗಿರುವಂತ ಹೆಲಿಕಾಪ್ಟರ್ ಯಾಕಂದ್ರೆ ಹೆಸರು ಹೇಳ್ತಾ ಇದೆ ಪ್ರಚಂಡವಾದಂತಹ ಶಕ್ತಿ ಸಾಮರ್ಥ್ಯ ಪ್ರಚಂಡ್ ಹೆಲಿಕಾಪ್ಟರ್ ದೃಶ್ಯಗಳನ್ನು ತೋರಿಸ್ತಾ ಇದೀವಿ ಯುದ್ಧ ಭೂಮಿನಲ್ಲಿ ಯಾವುದೇ ಸಂದರ್ಭದಲ್ಲಿ ಯಾವುದೇ ಹವಾಮಾನದಲ್ಲಿ ಅಂದ್ರೆ ಹೆಲಿಕಾಪ್ಟರ್ ದೊಡ್ಡ ಚಾಲೆಂಜ್ ಏನಪ್ಪ ಅಂತಂದ್ರೆ ನೀವು ಮೋಡ ಮುಸುಕಿದ ವಾತಾವರಣದಲ್ಲಿ ತಗೊಳಕ ತಗೊಂಡು ಹೋಗಲ್ಲ ಜೊತೆಗಿನ ಕತ್ತಲಲ್ಲಿ ಇದನ್ನ ನಡೆಸಕಾಗಲ್ಲ ಸಂಜೆ ಆದ ತಕ್ಷಣ ಇಂಥದ್ದೆಲ್ಲದೂ ಕೂಡ ಇದೆ ಆದ್ರೆ ಬಹಳ ಅದ್ಭುತವಾಗಿ ವಿನ್ಯಾಸ ಮಾಡಲಾಗಿದೆ ಪ್ರಚಂಡನ್ನ ಇನ್ನು ಸೂರ್ಯ ಕಿರಣ ಬಗ್ಗೆ ಹೇಳಲೇಬೇಕು ಬಾನಂಗಳದಲ್ಲಿ ಸೂರ್ಯನೇ ಆಶ್ಚರ್ಯಪಟ್ಟಬೇಕು ಆ ರೀತಿ ಚಿತ್ತಾರಗಳನ್ನು ಮೂಡಿಸುವಂತ ನಿಟ್ಟಲ್ಲಿ ಸೂರ್ಯ ಕಿರಣ ಸಾಧನೆ ಇದೆಯಲ್ಲ ಸಾಮಾನ್ಯ ಸಾಧನೆ ಅಲ್ಲ ನೋಡಿ ಒಂದು ರೆಕ್ತಲ್ಲಿ ಆಗಸದ ಸೂರ್ಯನೇ ಬೆರಗಾಗ್ಬಿಡ್ಬೇಕು ಇವನ್ನ ನೋಡಿ ಅಷ್ಟರ ಮಟ್ಟಿಗೆ ಚಿತ್ತಾರ चाली नव किरण का रथ सजा है कली कुसुम से पथ सजा है बादलों के अनुचरों ने स्वर्ण की पोशाक धारी आ रही रवि की सवारी आ रही रवि की सवारी इनी पंक्तियों के साथ अब आप टीम को अपने ठीक सामने से अपनी ओर बढ़ता हुआ देख पा रहे हैं और प्रोचिंग फ्रॉम स्ट्रेट है टीम इज नॉट कमिंग फॉर अ क्रॉस ओवर ब्रेक एंड लेट आउट लीडर्स कॉल देख सकते हैं सूर्य किरण एक दो तीन और चार को आसमान की बुलंदियां छूते भारतीय वायुसेना के आदर्श वाक्य नृशम दीप्तम को चरितार्थ करते हुए Glossy bright aircraft that you just saw in the skies are kept ready to fly by our maintenance team, led by Wing Commander Rana, Wing Commander Negi, Squadron Leader Dhayal, and Master Warrant Officer Kuldeep Kumar. And from the left, number five, Wing Commander Bordolo and Scorner Leader and they're piercing right through the air. What an icing on top of the cake. Well, as the temperatures in this arena are starting to soar, coming in from your right are Surakiran 6, that is Wing Commander Alok, along with 8 and 9. They will be rolling synchronously to my tunes like ballerinas in the sky in this well-choreographed maneuver. Here they make an entrance from your far right. From the the left, that is is, number six, our very own cupid, drawing an arrow through heart. Heart And there it is, a beautiful heart dedicated to ಅದ್ಭುತವಾದ ಚಿತ್ರ ನೋಡಿ ಬಾನಿತ್ತಾರ ಮೂ ಸಾಮಾನ್ಯ ಸಂಗತಿನ ಅದರಲ್ಲೂ ವಿಪರೀತ ವೇಗವಾಗಿ ಹೋಗುವಂಥ ಸಂದರ್ಭದಲ್ಲಿ ಯಾವುದು ಲಗಾಟೆ ಹೊಡೆಯುವಂಥ ರೀತಿಗಳಿದಾವಲ್ಲ ಇದಾವಲ್ಲ ನೋಡಿದ್ರೆ ಮೈ ಜುಮ್ಮನ್ ಬಿಡುತ್ತೆ ಏನಪ್ಪ ಇದು ಅಂತ ಅದರಲ್ಲೂ ಕೊನೆಗೆ ಪ್ರೀತಿಯ ಸಂಕೇತ ಲವ್ ಮಾರ್ಕ್ ಅನ್ನು ಕೂಡ ವಿಮಾನಗಳು ಆ ಚಿತ್ತಾರವನ್ನು ಬಿಡಿಸಿ ಆಗಸದ ಇದೆಲ್ಲದಕ್ಕೂ ಕೂಡ ಪ್ರಧಾನಿ ಮೋದಿ ಸಾಕ್ಷಿಯಾದರು